ಹಾಯ್ ಫ್ರೆಂಡ್ಸ್, ನಮ್ಮೂರಿನಲ್ಲಿ ಮಳೆ ಆಗ್ತಿದೆ. ಎಷ್ಟು ಚಳಿ ಒಳಗೆ ಏನೋ ತಿನ್ಬೇಕು ಅನಿಸ್ತಿದೆ ಅಲ್ಲ ನನಗೆ ಮತ್ತು ಅಮ್ಮಗೆ. ತಿನ್ಬೇಕು, ಏನೋ ತಿನ್ಬೇಕು ಅನಿಸ್ತದೆ. ಚುರುಮುರಿ ಮಾಡೋಣ ಬರ್ರಿ ಫ್ರೆಂಡ್ಸ್. ಇವಾಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟು ಎಣ್ಣೆ ಹಾಕಿ ನಮ್ಮಮ್ಮ ಅವಲೇ ಹೆಲ್ಪ್ ಮಾಡಿದ್ದಾರೆ. ನಮ್ಮ ತಂಗಿ ಭಾಳ ತರಲೆ ಮಾಡ್ತಾಳೆ. ಇವಾಗ ಜೀರಿಗೆ ಸಾಸಿವೆ ಹಾಕೋ ಟೈಮು. ಇವಾಗ ಹಾಕಿ ಸ್ವಲ್ಪ ಫ್ರೈ ಮಾ ಸ್ವಲ್ಪ ಕುದಿಬೇಕು. ಆಮೇಲೆ ಶೇಂಗಾ ಪುಟಾಣಿ ಹಾಕಿ ಇನ್ನು ಸ್ವಲ್ಪ ಡೀಪ್ ಫ್ರೈ ಮಾಡೋಣ. ಡೀಪ್ ಫ್ರೈ ಮಾಡಿದ್ದಾದಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕೋ ಟೈಮು. ಬೆಳ್ಳುಳ್ಳಿ ಕರಿಬೇವು ಹಾಕಿ ಸ್ವಲ್ಪ ಇನ್ನೂ ಸ್ವಲ್ಪ ಡೀಪ್ ಫ್ರೈ ಮಾಡಿ. ಇವಾಗ ಮೆಣಸಿನ್ಕಾಯಿ ಹಾಕೋಣ. ಹಾಕಿ ಇನ್ನೊಂದು ಸ್ವಲ್ಪ ಡೀಪ್ ಫ್ರೈ ಮಾಡಿ. ನಮ್ಮ ತಂಗಿ ಖಾರ ಆಗಬಾರ್ದು ಅಂತ ಅದಕ್ಕೆ ಸ್ವಲ್ಪ ಹಾಕಿದ್ದೀವಿ. ಇವಾಗ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕೋ ಟೈಮು. ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಹಾಕಿ ಮಿಕ್ಸ್ ಮಾಡೋಣ ಮಿಕ್ಸ್ ಮಾಡೋಣ. ಆಮೇಲೆ ಇವಾಗ ಮಂಡಕ್ಕಿ ಹಾಕೋ ಟೈಮ್. ಮಂಡಕ್ಕಿ ಹಾಕಿ ಮಸ್ತ್ ಫ್ರೈ ಮಾಡಿ. ಆಮೇಲೆ ಇವಾಗ ಅಮ್ಮಗೆ ಕೊಡ್ ಕೊಡಬೇಕು. ನೋಡೋಣ ರಿಸಲ್ಟ್ ಹೆಂಗಿರ್ತದಂತ. ಅಮ್ಮಗೆ ಕೊಟ್ಟಿದ್ದೀನಿ, ರಿಸಲ್ಟ್ ಚೆನ್ನಾಗಿದೆ ಅಂತೆ. ಇವಾಗ ಫೈನಲಿ ಬಾಯ್ ಗೈಸ್.